ಈ ದೇಶದ ಪ್ರಧಾನಮಂತ್ರಿಗಳು ಯಾವ ದೇಶಕ್ಕೆ ಹೋಗ್ತಾರೆ, ಅವ್ರ ಹಿಂದೆ ಅದಾನಿ ಗ್ರೂಪ್ ಇರ್ತದೆ. ಅವರು ದೇಶಕ್ಕೆ ಹೋಗ್ತಾ ಇರೋದು ಭಾರತ ದೇಶದ ದುಡಿಯುವ ಜನರ ಬದುಕಿಗೆ ಅಥವಾ ಅವ್ರ ಸಲುವಾಗಿ ಏನಾದ್ರೂ ತೀರ್ಮಾನ ಮಾಡ್ಲಿಕ್ಕೆಲ್ಲ ಹೋಗ್ತಾ ಇರೋದು.
ಮಾನ್ವಿಯಲ್ಲಿ ಸಿಐಟಿಯು ಎಂಟನೇ ಜಿಲ್ಲಾ ಮಟ್ಟದ ಸಮ್ಮೇಳನ ಯಶಸ್ವಿ. ಕೇಂದ್ರ ಸರ್ಕಾರ ಕಾರ್ಮಿಕರ ಚಳುವಳಿ ಹತ್ತಿಕ್ಕುತ್ತಿದೆ: ಎಸ್ ಆರ್ ಬಸವರಾಜ್. ಕೇಂದ್ರ ಸರ್ಕಾರವು ಧರ್ಮದ ಆಧಾರದಲ್ಲಿ ಕಾರ್ಮಿಕರ ಚಳವಳಿಯನ್ನು ಹತ್ತಿಕ್ಕುತ್ತಿದೆ. ಕೋಮುವಾದದ ಮೂಲಕ ಕಾರ್ಮಿಕರ ವಿಭಜನೆಗೆ ಪ್ರಯತ್ನಿಸುತ್ತಿದೆ. ಕಾರ್ಮಿಕರ ಒಗ್ಗಟ್ಟು ಪ್ರದರ್ಶಿಸುವ ಮೂಲಕ ಸೆಡ್ಡು ಹೊಡೆಯಬೇಕಾಗಿದೆ ಎಂದು ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯತ್ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಸ್ ಆರ್ ಬಸವರಾಜ್ ಕರೆಯನ್ನ ಕೊಟ್ಟರು.
ನಾವು ಪ್ರತಿ ಮೂರು ವರ್ಷಕ್ಕೊಂದ್ಸಾರಿ ಸಮ್ಮೇಳನ ಸೇರಿ ಸಮ್ಮೇಳನದಲ್ಲಿ ತೀರ್ಮಾನಗಳನ್ನು ತಗೊಂಡು ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದೀವಿ. ಈ ದೇಶದಲ್ಲಿ ದುಡಿಯುವಂತ ಕಾರ್ಮಿಕರ ಒಂದು ಕಡೆ ಅವರಿಗೆ ಭದ್ರತೆ ಕೊಡಬೇಕು, ಉದ್ಯೋಗ ಸಿಗಬೇಕು, ಅವರ ಐಕ್ಯತೆ ಉಳಿಬೇಕು ಮತ್ತು ಅವರು ಒಂದು ಒಳ್ಳೆ ಜೀವನವನ್ನ ನಡೆಸಬೇಕು ಅಂತೇಳಿ ಸಿ I T ತೀರ್ಮಾನ ಮಾಡ್ತೀವಿ. ಆದ್ರೆ ಇವತ್ತು ಯಾವ ಸಂದರ್ಭದಲ್ಲಿ ನಾವು ಎಂಟನೇ ಜಿಲ್ಲಾ ಸಮ್ಮೇಳನ ಸೇರ್ತಾ ಇದೀವಿ ಅಂತ ಹೇಳಿದ್ರೆ, ಇಡೀ ಇವತ್ತು ಕರ್ನಾಟಕದಲ್ಲಿ ಮತ್ತು ಭಾರತ ದೇಶದಲ್ಲಿ ಉದ್ಯೋಗದ ಪ್ರಶ್ನೆಗಳು ಇವತ್ತು ಮುಂದೆ ಬರ್ತಾ ಇಲ್ಲ, ಜೀವನದ ಪ್ರಶ್ನೆಗಳು ಮುಂದೆ ಬರ್ತಾ ಇಲ್ಲ, ಆರೋಗ್ಯದ.
ಮೌಳಿನಗರದ ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ Centre of Indian Trade Unions ಜಿಲ್ಲಾ ಮಟ್ಟದ ಎಂಟನೇ ಸಮ್ಮೇಳನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಕಾರ್ಖಾನೆಗಳು ಮುಚ್ಚುತ್ತಿರುವುದು ತೀವ್ರ ಖಂಡನೀಯ. ದೇಶದ ದುಡಿಯುವ ಜನರ ಕೈಗೆ ಉದ್ಯೋಗ ಬೇಕು. ದುಡಿಯುವ ಕಾರ್ಮಿಕರಿಗೆ ಕನಿಷ್ಠ ವೇತನ ನೀಡಬೇಕು. ದೇಶದ ಪ್ರಧಾನಿ ಮೋದಿಯವರು ಉದ್ಯೋಗ ನೀಡುತ್ತೇವೆ ಎಂದು ಭರವಸೆ ನೀಡಿ ಅಧಿಕಾರಕ್ಕೆ ಬಂದರೂ ದುಡಿಯುವ ಜನರಿಗೆ ಯಾವುದೇ ಉದ್ಯೋಗ ನೀಡಿಲ್ಲ. ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ವಸತಿ ಸೌಲಭ್ಯ ನೀಡುತ್ತಿಲ್ಲ ಎಂದು ಹೇಳಿದ ಅವರು, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಂಟು ತಾಸು ಕೆಲಸ ನೀಡಿದ್ದರು. ಆದರೆ ಕಾರ್ಮಿಕರು ಹದಿಮೂರು ತಾಸು ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಕೇಂದ್ರ ಸರ್ಕಾರ ಡಾಕ್ಟರ್ ಅಂಬೇಡ್ಕರ್ ಅವರ ಬರೆದಿರುವ ಸಂವಿಧಾನ ತೆಗೆಯುತ್ತೇವೆ ಎಂದು ಹೇಳುತ್ತಾರೆ. ದೇಶದ ಬಗ್ಗೆ ಹಾಗೂ ದುಡಿಯುವ ವರ್ಗದ ಜನರ ಬಗ್ಗೆ ಎಳ್ಳಷ್ಟು ಕಾಳಜಿ ಕೂಡ ಇಲ್ಲ ಎಂದು ಎಸ್ ಆರ್ ಬಸವರಾಜ್ ಅವರು ಕಿಡಿ ಕಾರಿದರು. ದೇಶದಲ್ಲಿ ದುಡಿಯುವ ವರ್ಗದ ಜನರಿಗೆ ಭದ್ರತೆಯನ್ನ ಕೊಡಬೇಕು. ಭಾರತದ ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ಸುದ್ದಿಯಾಗಿದೆ. ದೇಶದಲ್ಲಿ ಉದ್ಯೋಗ ಬಗ್ಗೆ ಸರ್ಕಾರ ಚಿಂತನೆ ನಡೆಸುತ್ತಿಲ್ಲ. ದೇಶದಲ್ಲಿ ಮೋದಿ ಅಧಿಕಾರಕ್ಕೆ ಬಂದರೆ ಸ್ವರ್ಗ ಎಂದು ಹೇಳುತ್ತಿದ್ದರು. ಆದರೆ ದಿನದಿಂದ ದಿನಕ್ಕೆ ಬೆಲೆ ಏರಿಕೆಯಿಂದ ಜನರಿಗೆ ತೊಂದರೆಯಾಗಿದೆ. ಚಳವಳಿ ಮೂಲಕ ಸಂಘ ಕಟ್ಟಿದ್ದೇವೆ. ಈ ಸಂಘಟನೆ ಬಲವರ್ಧನೆಗೊಳ್ಳಬೇಕು. ಈ ಸಮ್ಮೇಳನದಲ್ಲಿ ಕಾರ್ಮಿಕರ ಉದ್ದೇಶ ಬಲಿಷ್ಠವಾಗಿ ಬೆಳೆಸುವ ಮೂಲಕ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ದೊರೆಯಬೇಕು. ಸಿಐಟಿಯು ಅಖಿಲ ಭಾರತದ ಸಮ್ಮೇಳನ ವಿಶಾಖಪಟ್ಟಣದಲ್ಲಿ ನಡೆಸುತ್ತೇವೆ ಎಂದು ತಿಳಿಸಿದರು.
ಇವತ್ತು ಇಡೀ ಭಾರತ ದೇಶದಲ್ಲಿ ಸ್ಕೀಮ್ ಸ್ಕೀಮ್ ನೌಕರನ್ನ ಮನೆ ಕಳಿಸ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಅದು ಅಂಗನವಾಡಿ ನೌಕರರು ಇರ್ಬೋದು, ಬಿಸಿ ಊಟದ ನೌಕರರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು. ಈ ಮೂರು ಉದ್ಯೋಗಗಳನ್ನ ಇವತ್ತು ಅವರು ಖಾಸೀಕರಣದ ಮುಖಾಂತರ ಈ ಉದ್ಯೋಗವನ್ನ ಕಸ್ಕೊಳ್ಳಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಭಾರಿ ಮುಖ್ಯವಾಗಿ ಮೊನ್ನೆ ನಮ್ಮ ಕೇಂದ್ರ ಸರ್ಕಾರ ಏನು ಬಡ್ಜೆಟ್ ಮಂಡನೆ ಮಾಡಿತ್ತು, ಆ ಬಡ್ಜೆಟ್ ಅಲ್ಲಿ ಈ ಸ್ಕೀಮ್ ನೌಕರಿ ಕೊಡಬೇಕಾದಂತ ಹಣವನ್ನ ಅರ್ಧಕ್ಕರ್ಧ ಕಟ್ ಮಾಡಿದ್ದಾರೆ. I C D S ಪೂರ್ತಿಯಾಗಿ ಇವತ್ತು ಅಂಗನವಾಡಿ ನೌಕರ I C D S ಅನ್ನ ಮುಣುಗಿಸಲಿಕ್ಕೆ ಹೊಂಟಿದೆ. ಮುಂದಿನ ದಿನದಲ್ಲಿ ಉದ್ಯೋಗ ಉಳಿತೈತೆ ಅಂತ ಗ್ಯಾರಂಟಿ ಇಲ್ಲ. ಒಂದು ಕಡೆ ಬಿಸಿ ಊಟದ ನೌಕರನ ಇವತ್ತು ಬಿಸಿ ಊಟದಲ್ಲಿ ಅಡಿಗೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮಕ್ಕಳಿಗೆ ಒಂದು ದಿನಕ್ಕೆ ಒಂದು ರೂಪಾಯಿನೋ ಅಥವಾ ಎರಡು ರೂಪಾಯಿನೋ ಹಣ ಕೊಟ್ಟು ಇವತ್ತು ಅದನ್ನ ಕೈ ತೊಳ್ಕೋಬೇಕು ಅಂತೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹೊಂಟಿದೆ. ಬಿಸಿ ಊಟದ ಉದ್ಯೋಗ ಉಳಿಯಲ್ಲ. ಅದೇ ರೀತಿ ಇವತ್ತು ಆಶಾ ಕಾರ್ಯಕರ್ತರು ಹಳ್ಳಿಗಳಲ್ಲಿ ಏನ್ ಕೆಲಸ ಮಾಡ್ತಾ ಇದಾರೆ, ಅದನ್ನು ಕೂಡ ಇವತ್ತು ಸ್ಟಾಪ್ ಮಾಡ್ಲಿಕ್ಕೆ ಹೊಂಟಿದೆ. ಅಂದ್ರೆ ಒಟ್ಟಾರೆ ಇಡೀ ಸ್ಕೀಮ್ ನೌಕರನ್ನ ಮನೆ ಕಳಿಸ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ತಯಾರಾಗಿದೆ. ಅದರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಅದರ ಕೈ ಜೋಡಿಸ್ತಾ ಇದೆ. ಇವತ್ತು ನಾವು ಬಿಸಿ ಊಟದ ನೌಕರು ನೋಡಿದೀವಿ. ಇವತ್ತು ಇಸ್ಕಾನಿಗೆ ಕೊಟ್ಟು ಅನೇಕ ಕಡೆ ಇವತ್ತು ಉದ್ಯೋಗ ಹೋಗಿದೆ. ಸುಮಾರು ಜನ ಇವತ್ತು ಬಿಸಿ ಊಟದ ತಾಯಂದ್ರು ಅವ್ರ ಉದ್ಯೋಗವನ್ನ ಕಳ್ಕೊಂಡಿದ್ದಾರೆ. ಅತ್ಯಂತ ಶ್ರೀಮಂತನ ಮಾಡ್ತಾ ಇದ್ದಾರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅಷ್ಟೇ ಅಲ್ಲ, ಇವತ್ತು ಇನ್ನೊಂದು ಅದಾನಿ ಗ್ರೂಪ್. ಅದಾನಿ ಗ್ರೂಪ್ ಇವತ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚಿತವಾಗಿ ಅವರ ಶ್ರೀಮಂತಿಕೆ ಹತ್ತು ಪರ್ಸೆಂಟ್ ಇದ್ದದ್ದು ಇವತ್ತು ನೂರು ಪರ್ಸೆಂಟ್ ಆಗಿದೆ. ಯಾವ ರೀತಿ ಆಗಿದ್ದು ಅಂತ ಹೇಳಿದ್ರೆ, ಇವತ್ತು ಈ ದೇಶದ ದುಡಿಯುವ ಜನರ ಹಣವನ್ನ ಲೂಟಿ ಮಾಡ್ಲಿಕ್ಕೆ ಅವಕ- ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ರೈಲ್ವೆ ಖಾಸೀಕರಣ ಅದಾನಿ ಗ್ರೂಪ್ಗೆ, ಏರ್ಪೋರ್ಟ್ ಖಾಸೀಕರಣ ಅದಾನಿ ಗ್ರೂಪ್ಗೆ, ಎಲ್ಲ ಕಾಂಟ್ರಾಕ್ಟ್ಗಳು, ದೊಡ್ಡ ದೊಡ್ಡ ಇವತ್ತು ಬ್ರಿಡ್ಜ್ಗಳು ಮತ್ತು ಅಷ್ಟೇ ಅಲ್ಲ, ಬೇರೆ ಬೇರೆ ವಿದೇಶಗಳಲ್ಲಿ ಕಾಂಟ್ರಾಕ್ಟ್ಗಳನ್ನ ಕೊಡೋದೆಲ್ಲದೂ ಅದಾನಿ ಗ್ರೂಪ್ಗೆ. ಈ ದೇಶದ ಪ್ರಧಾನಮಂತ್ರಿಗಳು ಯಾವ ದೇಶಕ್ಕೆ ಹೋಗ್ತಾರೆ, ಅವ್ರ ಹಿಂದೆ ಅದಾನಿ ಗ್ರೂಪ್ ಇರ್ತದೆ. ಅವರು ದೇಶಕ್ಕೆ ಹೋಗ್ತಾ ಇರೋದು ಭಾರತ ದೇಶದ ದುಡಿಯುವ ಜನರ ಬದುಕಿಗೆ ಅಥವಾ ಅವ್ರ ಸಲುವಾಗಿ ಏನಾದ್ರೂ ತೀರ್ಮಾನ ಮಾಡ್ಲಿಕ್ಕೆಲ್ಲ ಹೋಗ್ತಾ ಇರೋದು. ಅವರು ಹೋಗ್ತಾ ಇರೋದು ಈ ದೇಶದಲ್ಲಿ ಅದಾನಿ ಮತ್ತು ಅಂಬಾನಿಯನ್ನ ಶ್ರೀಮಂತರನ್ನ ಮಾಡ್ಲಿಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಭಾರಿ ಮುಖ್ಯವಾಗಿ ಇನ್ನೊಂದು ಆತಂಕ ನಮ್ಮ ಮುಂದೆ ಇದೆ. ಇವತ್ತು ಇಡೀ ಭಾರತ ದೇಶ ನಿಂತಿರದ ವಿದ್ಯುತ್ ಮೇಲೆ.
ವಿದ್ಯುತ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಚಟುವಟಿಕೆ ನಡೆಯಲ್ಲ. ಇವತ್ತು ಈ ವಿದ್ಯುತ್ತನ್ನ ಖಾಸೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ ದೇಶದ ಪ್ರಧಾನಮಂತ್ರಿಗಳು. ವಿದ್ಯುತ್ ಖಾಸೀಕರಣ ಆದ್ರೆ ಏನಾಗ್ಬೋದು? ಇವತ್ತು ಮೀಟರ್ ಸಿಸ್ಟಮ್ ಮಾಡಿದ್ದಾರೆ. ಯಾವ ರೀತಿ ನಾವು ಫೋನ್ಗೆ ಕರೆನ್ಸಿ ಹಾಕಿಸ್ತಾ ಇದೀವಿ, ಅದೇ ರೀತಿಯಾಗಿ ಕರೆನ್ಸಿ ತರ ನಾವು ವಿದ್ಯುತ್ ಅನ್ನ ಬಳಸಬೇಕಾಗ್ತದೆ ಮುಂದಿನದಲ್ಲಿ. ಕರೆನ್ಸಿ ಕಟ್ಟಾದ್ರೆ ಫೋನ್ ಹೋಗಲ್ಲ. ಹಂಗ ವಿದ್ಯುತ್ತಿಗೆ ನಾವೇನ್ ತರ್ತೀವಿ, ದುಡ್ಡು ಕೊಟ್ಟು ಹಾಕ್ಸಿಂಡ್ ಬರ್ತೀವಿ, ಅದು ಖಾಲಿ ಆತಂದ್ರೆ ಮನೆಗೆ ಲೈಟ್ ಹತ್ತಲ್ಲ. ಯಾರ ಸಲುವಾಗಿ ಇದನ್ನ ಮಾಡ್ತಾ ಇದ್ದಾರೆ? ದೇಶದ ಚುನಾವಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಘೋಷಣೆ ಕೊಟ್ಟಿದ್ದೇನು? ಇವತ್ತು ಸರ್ಕಾರದ ಒಡೆತನದಲ್ಲಿರುವಂತಹ ಎಲ್ಲ ಇವತ್ತು ಕೈಗಾರಿಕೆಗಳನ್ನ ನಾನು ದೊಡ್ಡ ರೀತಿಯಲ್ಲಿ ಏರಿಸ್ತೀನಿ ಅಂತ ಹೇಳಿದ್ರು, ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಭಾರತ ದೇಶದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಆದ ಮೇಲೆ ಸುಮಾರು ಒಂದು ಲಕ್ಷದ ನಲವತ್ತು ಆರು ಸಾವಿರ ಕಾರ್ಖಾನೆಗಳು ಇವತ್ತು ಲಾಕೌಟ್ ಆಗಿದಾವೆ, ಮುಚ್ಚಿದವು. ಯಾಕಂತ ಹೇಳಿದ್ರೆ ಆ ಸಣ್ಣ ಸಣ್ಣ ಕಾರ್ಖಾನೆಗಳನ್ನ ಇವತ್ತು ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅವ್ರಿಗೆ ರಾ ಮೆಟೀರಿಯಲ್ಸ್ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಮತ್ತೆ ಜಿ ಎಸ್ ಟಿ ಅನ್ನ ಹೆಚ್ಚು ಮಾಡಿ ಜಿ ಎಸ್ ಟಿ ನ ಸಣ್ಣ ಸಣ್ಣ ಕಾರ್ಖಾನೆಗಳಿಗೆ ಹಾಕಿ ಆ ಕಾರ್ಖಾನೆಗಳನ್ನ ಮುಚ್ಚಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ, ಮುಚ್ಚಿದ. ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ದೇನು, ನಾನು ಅಧಿಕಾರಕ್ಕೆ ಬಂದ ದಿವಸ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಅಂತ. ಎರಡು ಕೋಟಿ ಉದ್ಯೋಗ ಕೊಡೋದಿರ್ಲಿ, ಇರುವಂತ ಉದ್ಯೋಗನ ಉಳಿಸಲಿಲ್ಲ, ಉದ್ಯೋಗವನ್ನ ಕಸ್ಕೊಂಡ್ರು. ಇನ್ನೂ ಕೂಡ ಉದ್ಯೋಗವನ್ನ ಕಸ್ಕೊಳ್ತಾ ಇದಾರೆ. ಇವತ್ತು ಎಲ್ಲವೂ ಕೂಡ ಖಾಸೀಕರಣ ಮುಖಾಂತರ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ, ಗುತ್ತಿಗೆಯ ಪದ್ಧತಿ ಮೇಲೆ ಇರಬೇಕು ಅಂತ ಇವತ್ತು ಕೇಂದ್ರ ಸರ್ಕಾರ ತೀರ್ಮಾನ ಮಾಡ್ತಾರೆ.
ನಂತರ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಮಾನ್ವಿ ತಾಲೂಕು ಸಿಐಟಿಯು ಅಧ್ಯಕ್ಷರಾದ ಎಸ್ ಶರ್ಫುದ್ದೀನ್ ಪೋತ್ನಾಳ್ ಅವರು ಮಾತನಾಡಿ, ಅನೇಕ ಹೋರಾಟದ ಫಲವಾಗಿ ಕಾರ್ಮಿಕ ಕಾನೂನುಗಳು ರೂಪುಗೊಂಡಿವೆ. ಹಲವಾರು ಕಾರ್ಮಿಕರ ತ್ಯಾಗ ಬಲಿದಾನದಿಂದ ಕಾರ್ಮಿಕರು ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಆದರೆ ಈಗ ಮತ್ತೆ ಬಂಡವಾಳಶಾಹಿಗಳ ಪರ ಇರುವ ಸರ್ಕಾರಗಳು ಕಾರ್ಮಿಕರ ಹಕ್ಕು ಕಸಿಯುವ ಯತ್ನ ನಡೆಸಿವೆ. ನಿರುದ್ಯೋಗ ಸಮಸ್ಯೆ ಹೆಚ್ಚಿಸಿದೆ. ದೇಶದ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಇಲ್ಲದಂತಾಗಿದೆ ಎಂದು ಆರೋಪಿಸಿದರು. ಕಳೆದ ನೂರ ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಅಮೆರಿಕದ ಚಿಕಾಗೋದಲ್ಲಿ ಕಾರ್ಮಿಕರು ನಡೆಸಿದ ಹೋರಾಟ ಹದಿನಾರು ಗಂಟೆಗಳ ದುಡಿಮೆ ಅವಧಿ ಎಂಟು ಗಂಟೆಗೆ ಇಳಿಕೆಯಾಗಿದೆ. ಜೊತೆಗೆ ಮೇ ಒಂದರಂದು ಕಾರ್ಮಿಕರ ದಿನ ಆಚರಣೆ ಆರಂಭವಾಯಿತು. ಕಾರ್ಮಿಕ ವರ್ಗವು ದೇಶ ಪ್ರೇಮವನ್ನು ಬೋಧಿಸುತ್ತದೆ ವಿನಃ ಬಂಡವಾಳಶಾಹಿಗಳ ಲಾಭ ನಷ್ಟ ಲೆಕ್ಕಾಚಾರದ ಕಪಟ ದೇಶ ಪ್ರೇಮವನ್ನಲ್ಲ.
ಕೇರಳ ಇನ್ನಿತರೆ ಕಡೆಗಳಲ್ಲಿ ಕಾರ್ಮಿಕರ ನೇತೃತ್ವದ ಸರ್ಕಾರ ಇದ್ದಲ್ಲಿ ಕಾರ್ಮಿಕರ ಹಕ್ಕು ರಕ್ಷಣೆಯಾಗುತ್ತಿದೆ. ಆದರೆ ಕೇಂದ್ರ ಸರ್ಕಾರದ ದುರಾಡಳಿತದಿಂದ ಬಂಡವಾಳಶಾಹಿಗಳು ಬಂಡೆಗಲ್ಲಿನಷ್ಟು ಗಟ್ಟಿಯಾಗಿದ್ದಾರೆ. ಕಾರ್ಮಿಕರ ಹಕ್ಕು ರಕ್ಷಿಸಿಕೊಳ್ಳಲು ನಾವು ಇನ್ನಷ್ಟು ಬಲಗೊಳ್ಳಬೇಕಾಗಿದೆ ಎಂದು ಎಚ್ ಶರ್ಫುದ್ದೀನ್ ಪೋತ್ನಾಳ್ ಕರೆಯನ್ನ ಕೊಟ್ಟರು. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಿಐಟಿಯು ಜಿಲ್ಲಾ ಸಮಿತಿ ಅಧ್ಯಕ್ಷೆ ಎಚ್ ಪದ್ಮಾ ಅವರು ಮಾತನಾಡಿದರು. ಜಿಲ್ಲಾ ಕಾರ್ಯದರ್ಶಿ ಡಿಎಸ್ ಶರಣಬಸವ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಈ ಸಮ್ಮೇಳನದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಸರಿಸುತ್ತಿರುವ ಕಾರ್ಮಿಕ ವಿರೋಧಿ ನೀತಿಗಳ ಬಗ್ಗೆ ಚರ್ಚಿಸಿ ಪರಿಹಾರಕ್ಕಾಗಿ ಹೋರಾಟ ರೂಪಿಸಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಮುಂದಿನ ಮೂರು ವರ್ಷಗಳ ಕಾರ್ಯ ಯೋಜನೆಯನ್ನು ಈ ಸಮ್ಮೇಳನದಲ್ಲಿ ಚರ್ಚಿಸಿ ಅಂಗೀಕರಿಸಲಾಯಿತು. ಹಾಗೂ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಎರಡು ನೂರು ಜನಪ್ರತಿನಿಧಿಗಳು ಭಾಗವಹಿಸಿದ್ದರು. ಮುಂದಿನ ಮೂರು ವರ್ಷಕ್ಕೆ ನೂತನ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷೆ ವರಲಕ್ಷ್ಮಿ, ಶಕುಂತಲಾ, ಯರ್ರಾರೆಡ್ಡಿ, ಜೆ ವೀರೇಶ್, ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾ ಅಧ್ಯಕ್ಷ ರುದ್ರಪ್ಪ ನಾಯ್ಕ್, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮನ್ಸಲಾಪುರ್, ಶಬ್ಬೀರ್, ಗಿರಿಯಪ್ಪ, ಹನೀಫ್, ರೇಣುಕಮ್ಮ, ಅನ್ವರ್ ಪಾಷಾ ಸೇರಿದಂತೆ ಮೊಹಮ್ಮದ್ ಯೂನುಸ್, ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಮಿಕರು ಇನ್ನಿತರರು ಇದ್ದರು.